Nimbenadu ನ್ಯೂಸ್ಗೆ ಸ್ವಾಗತ. ನಾನು ಅಪೂರ್ವ ಕಾರಂತ್. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶ್ರೀ ಭೀಮಾಶಂಕರ್ ಕಾರ್ಖಾನೆಗೆ ಮೂವತ್ತೈದರಿಂದ ನಲವತ್ತು ಕೋಟಿ ಅನುದಾನ ನೀಡಿದ್ರ ಫಲವಾಗಿ ಇಂದು ಬೃಹತ್ ಪ್ರಮಾಣದ ಸಕ್ಕರೆ ಕಾರ್ಖಾನೆ ತಲೆ ಎತ್ತಿದೆ ಎಂದು ಕಾರ್ಖಾನೆ ಅಧ್ಯಕ್ಷರು ಶಾಸಕರಾದ ಯಶವಂತರಾಯಗೌಡ ಪಾಟೀಲರು ಹೇಳಿದರು. ಅವರು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆರನೇ ವರ್ಷದ ಸರ್ವಸಾಧಾರಣ ಸಭೆಯಲ್ಲಿ ಷೇರುದಾರರ ಸಮ್ಮುಖದಲ್ಲಿ ಕಾರ್ಖಾನೆ ವಿಷಯವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅನೇಕ ಸದಸ್ಯರು ಮತ್ತು ಹಿರಿಯ ರೈತರು ಪ್ರಶ್ನೋತ್ತರ ಸಲಹೆಗಳನ್ನು ನೀಡಿದರು. ಕಾರ್ಖಾನೆ ನಿರ್ದೇಶಕ ಹಾಗೂ ಆಡಳಿತ ವಿಭಾಗದ ಅನೇಕರು ಭಾಗವಹಿಸಿದ್ರು. ಹಾಗಾದ್ರೆ ಬನ್ನಿ, ಏನೆಂದು ಹೇಳಿದ್ದಾರೆ ಶಾಸಕರು, ಪೂರ್ತಿ ಪೂರ್ಣ ಸವಿಸ್ತಾರ ವರದಿಯನ್ನು ನೋಡೋಣ ಬನ್ನಿ.
ಒಳ್ಳೆಯ ಇಕ್ವಿಪ್ಮೆಂಟ್ಸ್ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಬಹಳ ಕಡಿಮೆ ಇದಾವ. ನೀವು ಯಾರೋ ಸಕ್ಕರೆ ಉದ್ಯಮದವರು ಮಾಹಿತಿ ಆದ್ರೆ ಅವ್ರಿಗೆ ಆದ್ರೂ ನೀವು ಕೇಳ್ಕೋಬಹುದು, ಅಥವಾ ನಿಮಗೆ ನಾಲೆಜ್ ಇದ್ರೆ. ಈ ನಮ್ಮೇನು ಮಿಲ್ ಅದ, ಬಾಯ್ಲರ್ ಅದ, ಇಜಾಕ್ ಟರ್ಬೈನ್ ಸಿನಿಫಾನ್ ಜಪಾನ್, ಬೇರೆ ಸಿಗ್ತಾವಿಲ್ಲ ಲೋಕಲ್ ಮೇಡ್, ಇದಕ್ಕಿಂತ ಅರ್ಧ ರೇಟ್ದಾಗ. ಅದರ ಉತ್ತರದ ಆಯುಷ್ಯ ಬಹಳ ಕಡಿಮೆ ಇರ್ತದೆ. ನೀವೇ ನೋಡಕತ್ತಿರಲ್ಲ ನಂದಿ ಒಳಗೆ ಬನ್ನಿ ಹೆಂಗ್ ಇನ್ಸ್ಟಂಟ್ ಆಯ್ತು ಅಂತ ಹೇಳಿ. ಅದಕ್ಕ ಇವತ್ತೇನ್ ಡಿಸ್ಟಿಲರಿ ಮಾಡ್ತಾ ಇದೀವಿ, ಅಲ್ಲಿ Praj is the number one in distillery ethanol. ಅಲ್ಲಿ ಟರ್ಬೈನ್ ಸಿಮೆನ್ಸ್ ಹೋಗಿದೀವಿ, ಆಮೇಲೆ ಬಾಯ್ಲರ್ ಥರ್ಮ್ಯಾಕ್ಸ್ ಹೋಗಿದೀವಿ. ಇವೆಲ್ಲ ಸ್ಟ್ಯಾಂಡರ್ಡ್ ಆಗಿ ಮೇಂಟೈನ್ ಮಾಡಿದೀವಿ. ನನಗೆ ಸಮಾಧಾನದ ನಾ ಎಷ್ಟು ದಿವಸ ಇಲ್ಲಿ ಇರ್ತೀವಿ ಅನ್ನೋದಲ್ಲ, ಈ ಸಂಸ್ಥೆಯನ್ನ ಮುಂದಿನ ಐವತ್ತು ವರ್ಷ ಇಲ್ಲಿ ಯಾವುದೇ ಕಾರ್ಖಾನೆ ಒಂದು ಸಾಮಾನಕ್ಕೂ ಸಹಿತ ಧಕ್ಕೆ ಆಗಬಾರ್ದು ಅಂತಕ್ಕಂಥ ದೂರದೃಷ್ಟಿಯಿಂದ ಅತ್ಯಂತ ಗುಣಮಟ್ಟದ ಪ್ರೈವೇಟ್ ದವರು ಹೋಗ್ಬೇಕಾದ್ರೆ ವಿಚಾರ ಮಾಡ್ತಾರೆ ಈ ರೇಟ್ಗಳಿಗೆ. ಆದ್ರೆ ಇದನ್ನ ಇದು ರೈತರ ಆಸ್ತಿ, ಇಲ್ಲಿ ಎಲ್ಲೂ ಸಹಿತ ಪ್ರೈವೇಟ್ ದವ್ರ ಕಾನ್ಸಂಟ್ರೇಷನ್ ಬೇರೆ ಇರ್ತದೆ, ಕೋಆಪರೇಟಿವ್ ಕಾನ್ಸಂಟ್ರೇಷನ್ ಬೇರೆ ಇರ್ತದೆ ಅಂತ ಆಗ್ಬಾರ್ದು ಅಂತಕ್ಕಂಥ ಚಿಂತನೆ ಇಟ್ಕೊಂಡು ಇಂಥ ಗುಣಮಟ್ಟದ ಒಳ್ಳೆಯವರ ಮುಖಾಂತರ ಕೂಡಿಸ್ತಕ್ಕಂಥ ಪ್ರಯತ್ನ ಮಾಡಿದೀವಿ ನಾವು. ನಾವು ಇದ್ದಾಗ್ರೆಲ್ಲ ನಾವು ಹೋದ ನಂತರ ಸಹಿತ ಜನ ಇದನ್ನ ಗಮನಿಸಬೇಕಾಗ್ತದೆ, ಗೌರವಿಸಬೇಕಾಗ್ತದೆ. ಸೊ ಅಂತ ಎಲ್ಲ ನಿರ್ಣಯಗಳನ್ನ ಇಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದೀವಿ. ಮುಂದಿನ ದಶಕಗಳವರೆಗೆ ಈ ಕಾರ್ಖಾನೆ ಯಾವುದೇ ರೀತಿಯ ಸಮಸ್ಯೆ ಆಗದಂಗೆ. ಆದ್ರೆ ಈ ಕಾರ್ಖಾನೆಯ ಮೇಲೆ ಋಣಭಾರ ಮಾತ್ರ ಇದೆ. ಇದೊಂದು ಅಡಿಷನಲ್ ಒಂದ್ ನೂರ ಎಂಬತ್ತೆಂಟು ಕೋಟಿ, ನೂರ ಇಪ್ಪತ್ತೈದು ಕೋಟಿ ಮಾತ್ರ ಸಾಲ ತಗೊಂಡಿದ್ದೀವಿ ನಾವು. ಇಕ್ವಿಟಿ ರೈಸ್ ಮಾಡೋದಾಗ್ಲಿಲ್ಲ, ಹೋದ ಸಲ ಸೀಸನ್ ಕಡಿಮೆ ಇತ್ತು ಅಂತ ಹೇಳಿ ನೂರ ಅರವತ್ತೆರಡು ಅರವತ್ತ್ ಮೂರು ಕೋಟಿ ರೂಪಾಯಿ ಅಡಿಷನಲ್ ಬರ್ಡನ್ ಅದ ನಮ್ಮ ಮೇಲೆ. ಆದ್ರೂ ಅದನ್ನ ಕಟ್ತಾ ಇದ್ವಿ, ಇವತ್ತು ಮಾಡ್ತಾ ಇದ್ವಿ. ಎಲ್ಲೆಲ್ಲಿಂದ ದುಡ್ಡು ತಂದು ಸರಿದೂಗಿಸ್ತಾ ಇದ್ವಿ ನಾವು. ಮತ್ ಶಾಸಕ ಇದನ್ನ ಹತ್ರ ನಡೆದ ಹೊರತು ಇಲ್ಕಂದ್ರೆ ನಡೆಯಂಗಿಲ್ಲ. ಇದನ್ನು ದೇವ್ರ ಸಾಕ್ಷಿ ಹೇಳ್ತೀನಿ ನಾ. ಒಂದ್ ನೂರು ಕೋಟಿ ಯಾರು ಕೊಡಂಗಿಲ್ಲ ಯಾರಿಗೆ.
ಆಮೇಲೆ ಎಕ್ಸ್ಟ್ರಾ ಬಾಡಿ ಈ ವರ್ಷ ಕ್ಲೀನಿಂಗ್ ನೊಳಗೆ ಸಮಸ್ಯೆ ಆಗ್ಲಾಗತ್ತ ಅಂತ ಹೇಳಿ ಮೂರ್ ದಿವಸ ನಾಲ್ಕು ದಿವಸ ತೊಂದರೆ ಆಗ್ತದೆ ತಿಳ್ಕೊಂಡು ಇವತ್ತು ಎಕ್ಸ್ಟ್ರಾ ಬಾಡಿಗೂ ಆರ್ಡರ್ ಕೊಟ್ಟಿದೀವಿ. ಅದು ಬಿಜಾಕದವ್ರ ಮುಖಾಂತರ. ಬೇರೆದವ್ರು ಅವ್ರಕ್ಕಿಂತ ಕಡಿಮೆ ಕೊಡ್ಲಿಕ್ಕೆ ತಯಾರಿದ್ರು, ಆದ್ರೆ ಯಾರ ನಿಮಿತಿ ಬರೋರು? ಈಗ ನಿಮ್ಮ ನಮ್ಮ ಎಲ್ಲ ಜೀಪ್ಗಳು ಅದಾವ, ಆದ್ರೆ ಟೊಯೋಟೋ ಕಂಪನಿ ಕಂಪನಿಗಳ ಮೇಲೆ ರೇಟ್ಸ್ ಫಿಕ್ಸ್ ಆಗ್ತಾವ. ಎಲ್ಲಾನು ಫೋರ್ ವೀಲರ್ ಅದಾವ, ಟೂ ವೀಲರ್ ಇರ್ತಾವ. ಅದ್ರ ಕ್ವಾಲಿಟಿ ಮೇಲೆ ಕ್ವಾಂಟಿಟಿ ಮೇಲೆ ಹೋಗ್ಬೇಕಾಗ್ತದೆ. ಸೊ ಆ ನಿರ್ಣಯ ನಾವು ಇಲ್ಲಿ ಮಾಡಿದೀವಿ. ಒಟ್ಟಾರೆ ಈ ಸಂಸ್ಥೆಯ ಭವಿಷ್ಯದಲ್ಲಿ ಬಹಳ ಜನ ಬ್ಯಾಂಕರ್ಸ್ ಬಿಟ್ಟು ಬ್ಯಾಂಕ್ ಅವ್ರಿಗೆ ಬಡ್ಡಿಯನ್ನು ಕೊಡ್ತೀವಿ ನಾವು. ನಾನು ವೆಲ್ ವಿಷರ್ಸ್ ಮಾರ್ಚ್ನಾಗ ಈಗ ಇನ್ನೊಂದು ಕೊಟ್ಟಾರ ಪುಣ್ಯಾತ್ಮರಿಗೆ ಭಗವಂತ ಒಳ್ಳೇದು ಮಾಡ್ಲಿ ಅವ್ರಿಗೆ. ಯಾರು ಕೊಡಂಗಿಲ್ಲ ಐವತ್ತು ಕೋಟಿ, ಅರವತ್ತು ಕೋಟಿ, ಎಪ್ಪತ್ತು ಕೋಟಿ. ಶ್ರೀಮಂತನ ಇಲ್ಲೇ ಅವ್ನು ಕೊಡ್ತಾನ ಕೇಳಿ ನೋಡೋಣ, ಆಗಂಗಿಲ್ಲ. ಯಾಕಂದ್ರೆ ಕೋಆಪರೇಟಿವ್ ಸಂಸ್ಥೆಗಳಿಗೆ ಕೊಡೋದು ಬಹಳ ಕಷ್ಟ ಅದ. ನಾಳೆ ರೀಪೇಮೆಂಟ್ ಆಗ್ತಿಲ್ಲ ಅಂತಕ್ಕಂಥ ಭಯ ಅದ. ಸಾಲ ಯಾಕೆ ಕೊಡಂಗಿಲ್ಲ ಅಂದ್ರೆ ಇವ್ರು ಬಿಟ್ಟು ಹೋಗ್ಬಿಟ್ರು ಅಂಗಿ ಜಾಡಿಸ್ಕೊಂಡಂದ್ರೆ ಎಲ್ಲಿ ಹೋಗುದು ನಾವು ಅಂತೇಳಿ. ಆದ್ರೆ ನಮ್ ಗೆಳೆಯರು ಏನದಾರಲ್ಲ, ನನ್ನ ಮೇಲೆ ವಿಶ್ವಾಸ ಇಟ್ಟು ಐವತ್ತು ನೂರು ಕೋಟಿ ಕೊಟ್ಟಾರ ಪುಣ್ಯಾತ್ಮರು. ಅವ್ರಿಗೆ ಇದ್ರದ್ದು ಕೃತಜ್ಞತೆಯನ್ನು ಹೇಳ್ಬೇಕಾಗ್ತದೆ ನಾವು ಇವತ್ತು. ಆ ಪುಣ್ಯಾತ್ಮರು ಏನೂ ಸಂಬಂಧ ಇಲ್ಲ ಇದಕ್ಕೆ. ಈ ತಾಲೂಕಿನವರಲ್ಲ, ಈ ಭಾಗದವರಲ್ಲ, ಕಬ್ಬ ಬೆಳೆಗಾರರಲ್ಲ. ಆದ್ರೆ ನಾನೇನು ಒಂದು ಕಟ್ಟಿದ್ದೀನಿ, ಅದನ್ನು ಉಳಿಸಬೇಕಂತಕ್ಕಂಥ ಆತ್ಮೀಯತೆಯಿಂದ ಅವ್ರು ನನಗೇನು ಸಹಾಯ ಮಾಡಿದ್ದಾರೆ. ಆ ಪುಣ್ಯಾತ್ಮರನ್ನ ಇಲ್ಲಿ ಹೊಗಳಬೇಕು ಇಲ್ಲ ಗೊತ್ತಿಲ್ಲ, ಆದ್ರೆ ಹೊಗಳಬೇಕಾಗ್ತದ, ಸ್ಮರಿಸ್ಕೋಬೇಕಾಗ್ತದ. ಮನುಷ್ಯ ಧರ್ಮ ಅದು. ಒಂದು ರೂಪಾಯಿ ಕೊಟ್ಟವನಿಗೆ ಸಹಾಯ ಸ್ಮರಿಸ್ಕೋಬೇಕಾಗ್ತದೆ, ನೂರಾರು ಕೋಟಿ ರೂಪಾಯಿ ಕೊಟ್ಟವ್ರಿಗೆ ನಾವು ನೆನಪಿಸ್ಕೋಬೇಕಾಗ್ತದೆ. ಆ ಪುಣ್ಯಾತ್ಮನಿಗೆ ರಾತ್ರಿ ಏನ್ ಹೇಳಕ್ ಬರ್ತದೆ ನನಗೆ, ಏ ನಿನ್ನೆ ನೆನಪಿಸ್ಕೊಂಡೆ ನಾವು ಪುಣ್ಯಾತ್ಮ ಅಂತ ಹೇಳಿ. ಅವ್ರಿಗೆ ಅವಾಗೆ ಒಂದ್ ತಿಂಗಳದಾಗ ಕೊಡ್ತೀವಿ ಅಂತ ಹೇಳಿದ್ರೆ ಇವತ್ತಿನ ತರ ಕೊಡೋದಾಗಿಲ್ಲ ನನ್ನ ಕೈಲಿ. ಇದು ಎಲ್ಲ ವಾಸ್ತವಿಕತೆಯನ್ನ ನಿಮ್ಮ ಹತ್ರ ಇಟ್ಕೊಂಡು ಒಟ್ಟಾರೆ ಇಂಡಸ್ಟ್ರಿಯಲ್ಲಿ ಒಂದು ಮಾಡೆಲ್ ಆಗಿರ್ಬೇಕು ಅಂತಕ್ಕಂಥ ನಿರ್ಣಯ ಇಟ್ಕೊಂಡು ನಾವು ಮಾಡ್ಲಾಗ್ತಿದೀವಿ. ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು. ನಾವ್ ಹೇಳ್ತಿದ್ದೇವಲ್ಲ, ನಂದಿ ಹಂಗಿತ್ತು, ಸಿದ್ದೇಶ್ವರ ಹಂಗಿತ್ತು, ಮುಂದಿನ ನಿರ್ಮಾಣದಾಗ ಭೀಮಾಶಂಕರ್ ಹಂಗಿತ್ತು ಅನ್ನೋರು ಬೇರೆ ಭಾಗದವ್ರು ಅನ್ಬೇಕು. ಅವಾಗ ಇದಕ್ಕ ಅರ್ಥ ಬರ್ತದೆ. ಅದು ನಿಮಗ್ ಸಲ್ತದ ಆ ಗೌರವ. ನೀವು ಆಯ್ಕೆ ಮಾಡಿರ್ತಕ್ಕಂಥ ಆಡಳಿತ ಮಂಡಳಿಯವರು ಪ್ರಾಮಾಣಿಕವಾಗಿದ್ರು ಅಂದ್ರೆ, ನಾವೇನಾದ್ರೂ ದುರಾಚಾರವನ್ನ ಮಾಡಿದೀವಿ ಅಂದ್ರೆ ಅದು ನಿಮ್ಮ ನಿರ್ಣಯಕ್ಕೆ ಗೌರವ ಮಾಡ್ದಂಗಾಗ್ತದೆ. ಆ ಸೂಕ್ಷ್ಮತೆಯನ್ನ ಇಟ್ಟುಕೊಂಡು ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಯಾಕೆ ನಾನು ಪೂಜೆ ಮಾಡ್ತೀನಿ ಅಂತ ಕೇಳಿದ್ರೆ, ಆ ಪ್ರಾಮಾಣಿಕತೆ, ಆ ಸರಳತೆ, ಅವ್ರ ವಿಶೇಷವಾದಂತಹ ಮನೋಭಾವನೆಗಳು ಅವರಟ್ಟಂದ್ರೆ ನಮ್ಮಲ್ಲಿ ಯಾರು ಬೇಡ, ಒಂದು ಪರ್ಸೆಂಟ್ ರೇ ಅದನ್ನು ರೂಢಿಸ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾವೆಲ್ಲ ಮಾಡಿದ್ವಿ. ಸುಮ್ಮನೆ ಸಾಂಕೇತಿಕ ಅಲ್ಲದು, ನಾವು ನೀವು ಆ ದಾರಿಯಲ್ಲಿ ಸಾಗಬೇಕಾಗ್ತಕ್ಕಂಥ ಪ್ರೇರಣೆ ಆಗ್ಲಿ ಅಂತಕ್ಕಂಥ ದೂರ ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದೀವಿ ನಾವು. ಸೊ ಅದಕ್ಕೆ ಈ ಒಟ್ಟಾರೆ ಕಾರ್ಖಾನೆಯ ಭವಿಷ್ಯದಲ್ಲಿ ಹೋಸಲ ಮೀಟಿಂಗ್ ನ ಬಹಳ ಜನ ಪ್ರಶ್ನೆಗಳನ್ನ ಕೇಳಿದ್ರೆ, ಆರಾರು ಏಳು ಜನ ಸಲಹೆಗಳನ್ನು ಕೊಟ್ಟಿದ್ರೆ, ಉತ್ತಮ ಸಲಹೆಗಳನ್ನು ಕೊಟ್ಟಿದ್ರೆ.
ಯಾರ್ಯಾರು ಏನೇನು ಹೇಳಿರೋ ಅವೆಲ್ಲ ಮಾಡಿದ್ವಿ ನಾವು. Arch, roads, godown, distillery, office, ಯಾರು ಕಬ್ಬು ಹೆಚ್ಚಿಗೆ ಕಳಿಸಿದ್ರೆ ಅವ್ರಿಗೆ ಸಹಾಯ ಮಾಡಿದೀವಿ. ಯಾರ್ಯಾರಿಗೆ ಏನೇನು ಕೊಡ್ಬೇಕಾಯ್ತು ಕೊಟ್ಟಿದೀವಿ. ಇವ್ ಯಾವ ಮತ್ತೆ ಶುಗರ್ ಫ್ಯಾಕ್ಟ್ರಿ ಖರ್ಚಾಗಿಲ್ಲ ಬಿಡಿ, ನಾವು ರೋಡ್ ಅದಲ್ಲ. ಇದು ನಾನು ಪಿ ಡಬ್ಲ್ಯೂ ಡಿ ಮುಖಾಂತರ ನಮ್ಮ ಸರ್ಕಾರದ ಅನುದಾನ ಇಲ್ಲಿ ಖರ್ಚು ಮಾಡ್ಲಿಕ್ಕೆ ಬರಂಗಿಲ್ಲ ಅಂದ್ರೂ ಸಹಿತ ಮಾಡೀನಿ ನಾನು. ಆ ಗೆಸ್ಟ್ ಹೌಸ್ ಏನೋ ಒಂದು ಕೋಟಿ ರೂಪಾಯಿ ಕೊಟ್ಟಾರ ಈ ಸಲ ಸಿದ್ದರಾಮಯ್ಯನವರು. ಇಲ್ಲೊಂದು ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಸರಿಯಾಗಲಿ, ಯಾಕಂದ್ರೆ ಎರಡು ಇನ್ಸ್ಟಿಟ್ಯೂಷನ್ ಬರ್ಲಾತಾವ ಇಲ್ಲಿ, ಒಂದು ಡಿಸ್ಟಿಲರಿ, ಇನ್ನೊಂದು ಶುಗರ್ ಇಂಡಸ್ಟ್ರಿ. ಇವೆರಡಕ್ಕೂ ಕಾರ್ಪೊರೇಟ್ ಬಾಡಿ ಟೈಪ್ ಆಫೀಸ್ ಇರ್ಬೇಕು, ಹೊಸ ಆವಿಷ್ಕಾರಗಳು ಬರ್ಬೇಕು, ಆ ಟೆಕ್ನಾಲಜಿ ಇಲ್ಲಿ ಅಳವಡಿಸಿಕೊಳ್ತಕ್ಕಂಥ ಪ್ರಯತ್ನ ಆಗ್ಬೇಕು. ಯಾವ ರೀತಿ ಕಾನ್ಪುರದೊಳಗ ಪುಣಾ, ಬೆಳಗಾವ್ ಏನ್ ನಿಜಲಿಂಗಪ್ಪ ಶುಗರ್ ಇನ್ಸ್ಟಿಟ್ಯೂಟ್ ಅದ, ವಸಂತದಾದ ಪಾಟೀಲ್ ಪುಣಾದೊಳಗೆ ಶುಗರ್ ಇನ್ಸ್ಟಿಟ್ಯೂಟ್ ಅದ, ಕಾನ್ಪುರದೊಳಗೆ ಯಾವ ರೀತಿ ನ್ಯಾಷನಲ್ ಶುಗರ್ ಇನ್ಸ್ಟಿಟ್ಯೂಟ್ ಅದಾವ, ಆ ರೀತಿ ರೈತರ ಅಭ್ಯುದಯಕ್ಕ ಆ ಕಾರ್ಪೊರೇಟ್ ಆಫೀಸು ಬರಬೇಕು, ಟೆಕ್ನಾಲಜಿ ಅಳವಡಿಸ್ತಕ್ಕಂಥ ಪ್ರಯತ್ನ ಆಗ್ಬೇಕು. ಸೊ ಅದನ್ನ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಇಲ್ಲಿ ಅನೇಕ ಜನ ಕಬ್ಬು ಬೆಳೆಗಾರರಿಗೆ ಸೈಂಟಿಸ್ಟ್ಗಳು, ಅನುಭವಿಗಳು ಇಲ್ಲಿ ಬಂದು ಬೇರೆ ಬೇರೆ ಸಂದರ್ಭದಲ್ಲಿ ನಿಮಗೆ ಅವರು ವಿವರಣೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಮುಂದೂ ಸಹಿತ ಮಾಡೋಣ. ಸುಧಾ ಈ ವರ್ಷ ಈ ವರ್ಷ ಅಂತೂ ಆ ಭಗವಂತನ ಕರುಣೆಯಿಂದ ಮಳೆ ಬಹಳ ಚೆನ್ನಾಗಿ ನಮ್ಮಲ್ಲಿ ಬಂದದ. ಕಬ್ಬನ್ನು ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಹಚ್ಚತಕ್ಕಂಥ ಪ್ರಯತ್ನ ನಮ್ಮ ಜನ ಇವತ್ತು ಮಾಡ್ತಾ ಇದ್ದಾರೆ. ನಿನ್ನೆವರೆಗೂ ಸಹಿತ ಇಲ್ಲಿ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಪ್ರದೇಶ, ಇಲ್ಲಿ ಕಡಿಮೆ ಆಗ್ತಿರ್ತಕ್ಕಂಥ ಪ್ರದೇಶದಲ್ಲಿ ಮಳೆ ಈ ವರ್ಷ ಚೆನ್ನಾಗಾಗಿದೆ. ಯಾರು ಈ ಪ್ರಪಂಚದಲ್ಲಿ ಶ್ರೇಷ್ಠರಲ್ಲ, ಯಾರು ಜಗತ್ತನ್ನ ಎಲ್ಲ ತಿಳ್ಕೊಂಡವ್ರಿಲ್ಲ. ಆದ್ರೆ ನಮಗಿರ್ತಕ್ಕಂಥ ಸ್ವಲ್ಪ ಅನುಭವವನ್ನ ನಿಮ್ಮ ಮುಂದೆ ಇಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದೀವಿ ನಾವು. ಈ ಭಾಗದ ರೈತರ ವಿಸ್ತಾರಕ್ಕಾಗಿ ಕೋಆಪರೇಟಿವ್ ಚಿಂತನೆಗಳಿಂದ ಇವತ್ತೇನು ಈ ಸಂಸ್ಥೆ ನಡೀತಾ ಇದೆ, ಇದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ. ಬಹಳ ಸಲ ಹೇಳ್ತಿದ್ರೆ ಸಕ್ಕರೆ ನಮ್ಮ ಶೇರ್ ಹೋಲ್ಡರ್ಸ್ ಏನ್ ಲಾಭ ಆಗ್ಯದ ಅಂತ ಹೇಳಿ. ಕಬ್ಬು ಕಳಿಸಿದವ್ರಿಗೆ ಲಾಭ ಆಯ್ತು, ಟ್ರ್ಯಾಕ್ಟರ್ದವ್ರಿಗೆ ಲಾಭ ಆಯ್ತು, ಐದಾರು ನೂರು ಹುಡುಗರಿಗೆ ಉದ್ಯೋಗ ಅವಕಾಶ ಸಿಕ್ತು, ಅಧಿಕಾರಿ ವರ್ಗದವ್ರಿಗೆ ಅವಕಾಶ ಸಿಕ್ತು. ಆದ್ರೆ ನಮಗೇನಾಯ್ತು ಅಂತ ಅದಕ್ಕೆ ಷೇರುದಾರರಿಗೆ ಹದಿನಾರು ಸಾವಿರದ ಐದುನೂರ ತೊಂಬತ್ತಾರು ಜನರಿಗೆ ಒಂದು ಶೇರಿಗೆ ನಮ್ಮ ಇಡೀ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಿರ್ಣಯ ಮಾಡಿದ್ದಾರೆ. ಇಪ್ಪತ್ತೈದು ಕೆಜಿ ನಿಮ್ಗ ಇಪ್ಪತ್ತು ರೂಪಾಯಿದಂಗೆ ಕೊಡ್ತಕ್ಕಂಥ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಇದು ಹೋದ ಸಲ ಘೋಷಣೆ ಮಾಡಿದ್ದೀವಿ ಅಂದ್ರೆ ಚುನಾವಣೆಗೆ ಹೇಗೆ ಮಾಡ್ದಂಗ ಆಗ್ತಿತ್ತು. ನಾನು ಅದಕ್ಕೆ ಹೋದ ಸಲ ಮಾಡ್ಲಿಲ್ಲ. ಚುನಾವಣೆಗಳನ್ನ ನೆನಪಿನಲ್ಲಿಟ್ಟುಕೊಂಡು ನಿರ್ಣಯಗಳನ್ನಾಗಬಾರ್ದು.
ವಾಸ್ತವಿಕತೆ ಮೇಲೆ ಜನರ ನಿರ್ಣಯಗಳನ್ನ ಆಗ್ಬೇಕಂತಕ್ಕಂಥ ವರ್ಗಕ್ಕೆ ಸೇರಿದವರು ಇದೀವಿ ನಾವು. ಚುನಾವಣೆ ಮುಗಿದ ಆರು ತಿಂಗಳಾಗ್ಯದ, ಆದ್ರೆ ಈಗ ಇದನ್ನ ಘೋಷಣೆ ಮಾಡಿದ್ರೆ ರೈತರ ಹಿತದೃಷ್ಟಿಯಿಂದ ಏನು ಷೇರುದಾರರು ಆ ಕಾಲದಾಗ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಹೌದು, ಇವತ್ತು ನಾವು ನೂರಾರು ಕೋಟಿ ರೂಪಾಯಿ, ಐದಾರು ನೂರು ಏಳ್ನೂರು ಕೋಟಿ ಮಾತಾಡ್ತೀವಿ ಅಲ್ಲಿ. ಆದ್ರೆ ಆ ಪುಣ್ಯಾತ್ಮ ಹೃದಯವಂತಿಕೆಯಿಂದ ಎರಡು ಸಾವಿರ ರೂಪಾಯಿ ಏನ್ ಶೇರ್ ಕೊಟ್ಟಿದ್ದಾರೆ ಅವರು ಈ ನೂರಾರು ಕೋಟಿಗಿಂತ ಹೆಚ್ಚಿಗೆ ಅನ್ನೋರನ್ನ ನೆನಪಿಸ್ಕೋಬೇಕಾಗ್ತದೆ ನಾವೆಲ್ಲ ಇವತ್ತು. ಗೌರವಿಸುವ ದೂರದೃಷ್ಟಿಯಿಂದ ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲ ಕೆಲವರು ಕೆಲವರು ಇದ್ದೀರಿ, ನಿಮಗೆ ಶೇರ್ ಹೋಲ್ಡರ್ಸ್ಗೆ ಏನು ಸಹಾಯ ಆಗ್ಯದ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವರಿಗೆ ಇವತ್ತು ಇಪ್ಪತ್ತೈದು ಕೆಜಿ ಸಕ್ಕರೆಯನ್ನ ಕೊಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ. ಶುಗರ್ ಸೀಸನ್ ಸ್ಟಾರ್ಟ್ ಆದ ಬಳಿಕ, ಕ್ಲೋಸ್ ಆದ ಬಳಿಕ ಒಂದು ತಿಂಗಳ ಟೈಮ್ ಇಟ್ಕೊಂಡಿರ್ತೀವಿ. ಆ ಟೈಮ್ನ ನೀವು ಯಾರು ಬೇಕಾದ್ರೂ ಬಂದು ಒಯ್ಬೋದು. ಈ ಸಲ ಷೇರುದಾರರಿಗೆ ಈ ಸಕ್ಕರೆ ಕಾರ್ಖಾನೆಯಿಂದ ನಿಮ್ಮ ಸ್ಫೂರ್ತಿ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸಕ್ಕೆ ಈ ಸಂಸ್ಥೆಯವರು ನಿಮಗ ಸಹಾಯ ಮಾಡ್ತಿದಾರಂತಲ್ಲ, ನಿಮ್ಮ ಉಪಕಾರವನ್ನ ಸ್ಮರಣೆ ಮಾಡ್ತಾ ಇದ್ದಾರೆ. ನೀವೇನ್ ಅವತ್ತೆರಡು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ ಕೊಟ್ಟಿದ್ದೀರಿ, ನಿಮಗ ಈ ಸಂಸ್ಥೆಯವರು ಇವತ್ತ ಆ ಉಪಕಾರ ಸ್ಮರಣೆ ಮಾಡ್ತಕ್ಕಂಥ ಚಿಂತನೆ ಇಟ್ಕೊಂಡು ನಿಮ್ಮ ಸಹಾಯಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿ, ಅದರ ಜೊತೆಗೆ ಬೇರೆ ಸಕ್ಕರೆ ಕಾರ್ಖಾನೆಗಳಿಗೂ ಸಹಿತ ನೀವು ಸಹಾಯ ಮಾಡಿ. ನಾನು ಇಲ್ಲಿವರೆಗೆ ಈ ಸಂಸ್ಥೆಯ ಅಧ್ಯಕ್ಷನಾಗಿ, ಆದ್ರೆ ಈ ಭಾಗದ ಒಬ್ಬ ಜವಾಬ್ದಾರಿತ ಸರ್ಕಾರದ ಪಾರ್ಟ್ ಆಫ್ the government ಪ್ರತಿನಿಧಿಯಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನೋ, ಎಲ್ಲ ಕಾರ್ಖಾನೆಗಳು ಉಳಿಬೇಕು ಅಂದಾಕ್ರೆ ಮಾತ್ರ ನಮ್ಮ ನಾವೆಲ್ಲ ಈ ಭಾಗದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಕಾರ್ಖಾನೆ ಇರಲಿ, ಆ ಎಲ್ಲ ಕಾರ್ಖಾನೆಗಳಿಗೆ ನೀವು ಸಹಾಯವನ್ನ ಮಾಡಿ, ಅದರ ಒಂದು ಗುಂಜಿ ನಮ್ ಕಡೆ ಹೆಚ್ಚಿಗೆ ಲಕ್ಷ್ಯ ಇರಲಿ. ಇದ್ರಾಗ ಅರ್ಥ ಅದ ಬಹಳ. ಅವರಿಗೂ ಕೂಡಿ ಇದನ್ನ ಉಳಿಸಿ, ಇದರ ಉಳುವು, ಇದರ ಬದುಕು ನಿಮ್ಮ ಕೈಯಾಗದ. ಅದಕ್ಕೆ ಈ ವರ್ಷ ಇದ್ರ ಕಡೆ ಹೆಚ್ಚಿಗೆ ಲಕ್ಷ್ಯ ಇರಲಿ. ಇದು ಒಂದ್ಸಲ ಅನುಕೂಲ ಆಯ್ತು ಅಂದ್ರೆ ಮುಂದೆ ಎಲ್ಲಕ್ಕೂ ಈಕ್ವಲ್ ಆಗಿ ಟ್ರೀಟ್ ಮಾಡಿ ಅಂತಕ್ಕಂಥ ಮಾತನ್ನ, ಬಹಳ ಪ್ರಾಮಾಣಿಕವಾದಂತ ಮಾತನ್ನ ನಿಮ್ಮ ಹತ್ರ ಹೇಳಿ, ಈ ಭಾಗದ ರೈತರ ಅಭ್ಯುದಯಕ್ಕಾಗಿ ಸದಾ ಈ ಸಂಸ್ಥೆ ಬೆಳವಣಿಗೆಯಲ್ಲಿ ನಿಮ್ಮ ಅನೇಕ ಸಲಹೆ ಸೂಚನೆಗಳನ್ನ ನಾವು ಸ್ವಾಗತಿಸ್ತೇವೆ. ಟೀಕೆ ಟಿಪ್ಪಣಿಗಳನ್ನ ಪ್ರಾಂಶುಪಾಲ ಮನಸ್ಸಿನಿಂದ ಸ್ವೀಕರಿಸ್ತೇವೆ. ಪ್ರಜಾಪ್ರಭುತ್ವದ ತಳಹದಿಗೆ ಟೀಕೆಗಳು ನಮಗೆ ಸಲಹೆಗಳ ರೂಪದಲ್ಲಿ ಅಂತ ಯಾರು ಭಾವಿಸ್ತಾರ ಅವರು ಮಾತ್ರ ಪ್ರಜಾಪ್ರಭುತ್ವ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಸೂಕ್ಷ್ಮತೆಯನ್ನು ಅರ್ಥಕೊಂಡು ಈ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸುವಲ್ಲಿ ಈ ಭಾಗ ನೋಡಿ ಕಲಿಬೇಕು. ಕರ್ನಾಟಕ ಸರ್ಕಾರ ಮಾದರಿಯಾದಂತ ಒಂದು ಇನ್ಸ್ಟಿಟ್ಯೂಷನ್ ಅಂತ ಹೇಳಿ ಮಾತನಾಡ್ತಕ್ಕಂಥ ಸಂದರ್ಭ ಬಂದಾಗ ಈ ಇನ್ಸ್ಟಿಟ್ಯೂಷನ್ ಹೆಸರು ಬರುವವರೆಗೆ ನಮ್ಮ ನಿಮ್ಮ ನಿರಂತರ ಹೋರಾಟ ಇರಬೇಕಾಗ್ತದೆ. ನಾನು ಬರೀ ಈ ಭಾಗದ ರೈತರ ಆಶೆ ಈಡೇರಿಸುವಂತಲ್ಲ, ಕರ್ನಾಟಕದ ಜನ ಇಂಥ ಒಂದು ಸಂಸ್ಥೆಯನ್ನು ಈ ಭಾಗದಲ್ಲಿ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಆ ಭಾಗದ ರೈತರನ್ನ ನೋಡಿ ಕಲಿಬೇಕು ಅನ್ನೋದನ್ನ ಮತ್ತೊಬ್ಬರಿಂದ ಅನ್ಕೋತಾರ. ಅಂದ್ ಈ ಸಂಸ್ಥೆ ತನ್ನ ಇತಿಹಾಸವನ್ನ ನಿರ್ಮಾಣ ಮಾಡಿದೆ ಅಂತಕ್ಕಂಥ ವಾತಾವರಣ ಸೃಷ್ಟಿ ಮಾಡೋದು ನಿಮ್ಮ ಕೈಯಲ್ಲಿ. ನಾವು ಇನ್ನೊಂದು ಐವತ್ತು ವರ್ಷ ಇರ್ತೀವಿ, ಹೋಗ್ತೀವಿ ಭೂಮಿ ಬಿಟ್ಟು. ಆದ್ರೆ ಎಲ್ಲಿವರೆಗೆ ಇರ್ತೀವಿ ಈ ಸಂಸ್ಥೆಯಲ್ಲಿ? ಮುಂದೆ ಯಾರು ಬರ್ತಾರೆ, ಅವರ ನೈತಿಕತೆಯನ್ನ, ಅವರ ಪ್ರಾಮಾಣಿಕತೆಯನ್ನ, ಅವರ ಬದ್ಧತೆಯನ್ನ, ಅವರ ವಿಶ್ವಾಸವನ್ನ ಉಳಿಸ್ತಕ್ಕಂಥ ಪ್ರಯತ್ನ ಆಗ್ಬೇಕು. ಸ್ವಾರ್ಥಕ್ಕಾಗಿ ಬೆನ್ನತ್ತವ್ರಿಗಿಂತ ನೀತಿವಂತರ ಜೊತೆಗೆ ನೀವು ಇರ್ಬೇಕಾಗ್ತದೆ. ಮುಂದೂ ಸಹಿತ ನಾವು ಹೋಗ್ತೀವಿ. ನಾನು ಮುಂದಿನ ಚುನಾವಣೆಯಲ್ಲಿ ನಿಲ್ಲಂಗಿಲ್ಲ, ಇವತ್ತೇ ಘೋಷಣೆ ಮಾಡಿ ಹೋಗಿದ್ದೀನಿ. ಆದ್ರೆ ಮುಂದೆ ಯಾರು ಇಲ್ಲಿ ಇರ್ತಾರ, ಅವರು ನೀತಿವಂತರನ್ನ, ಸೈದ್ಧಾಂತಿಕ ನಿಲುವುಗಳಿದ್ದಂತವ್ರ ಪರವಾಗಿ ನೀವು ಇರ್ಬೇಕು. ಅಂದಾಕ್ರೆ ಮಾತ್ರ ಇಂಥ ಸಂಸ್ಥೆಗಳ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ರಾಜಕೀಯ ಸಂಧ್ಯಾಕಾಲದಲ್ಲಿ ಇದೀವಿ ನಾವೆಲ್ಲ. ಆದ್ರೆ ಒಂದು ಮಾತನ್ನ, ಎಲ್ಲಿವರೆಗೆ ನೀತಿ, ಸ್ಪಷ್ಟತೆ, ಪ್ರಾಮಾಣಿಕತೆ ನಮ್ ಜೊತೆಗಿರ್ತದೆ, ಜನ ಮತ್ತು ಭಗವಂತ ನಮ್ ಜೊತೆಗಿರ್ತಾನೆ. ನಾನು ಅದಕ್ಕೆ ಬಹಳ ಜನ ಸ್ವಾಮಿಗಳನ್ನ ಕರೆಸ್ತಿರ್ತೀನೋ, ಮೊದಲಿಗೂ ಸಹಿತ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ಮಾಡ್ತೀವಿ ನಾವು. ಅದು ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂಸ್ಕೃತಿ ನಮಗೆ. ಸನಾತನ ಧರ್ಮದಲ್ಲಿ ಹುಟ್ಟಿದೀವಿ. ನೈತಿಕತೆ, ಪ್ರಾಮಾಣಿಕತೆ ನಮ್ಮ ಬಾ- ಜೀವನದ ಭಾಗ ಆಗ್ಬೇಕು. ಅನ್ನಕ್ರೆ ಮಾತ್ರ ನಾವು ಈ ಭಾಗದಲ್ಲಿ ಭವಿಷ್ಯವನ್ನ ಬೆಳಗ್ಲಿಕ್ಕೆ ಸಾಧ್ಯ ಆಗ್ತದೆ, ಅಭಿವೃದ್ಧಿಯ ವೇಗವನ್ನ ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಸೂಕ್ಷ್ಮತೆಯನ್ನು ಅರ್ಥಕೊಂಡು ಈ ಭಾಗದ ಭವಿಷ್ಯಕ್ಕಾಗಿ ಈ ಕಾರ್ಖಾನೆ ನಿಮ್ಮೆಲ್ಲರ ಬದುಕಿಗೆ ಸ್ವಲ್ಪ ಮಟ್ಟಿಗೆ ಆಧಾರ ಆಗ್ಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನಾನು ಅದಕ್ಕೆ.
Nimbenadu ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.